ಮೂಗ್ನತ್ತು ಮೂಗ್ನತ್ತು ಕರೀತಾರ, ಹೌದಾ? ಸಿಂಧೂರ್ನ ಹಚ್ಚಬೇಕಂತ ಹೇಳ್ತಾರೆ, ಯಾಕಂದ್ರೆ ಗಂಡ ಜೀವಂತದ ಅನ್ನೋದಕ್ಕೆ ಅದ ಕಾರಣ. ನೀವು ಟಿಕ್ಲಿ ಹಚ್ಕೊಂಡ್ ಬಂದಿರಿ, ಅವ ಮಕ್ಕ ತಕೊಂಬಂದ ಟಿಕ್ಲಿ ತಗೊಂಡೋಗಿ ಕನ್ನಡಿಗೆ ಅಂಟಿಸ್ತೀರಿ. ಗಂಡಿನ ಸಿಂಧೂರ್ ಮೈ ತುಂಬ ತಗೊಂಡ, ಇನ್ನ ಸಿಂಧೂರ್ ಮೈ ಇನ್ನೂ ಬಂದೇ ಇಲ್ಲ, ಕರೀರಿ ಅವನು. ಬಂದ ಮೈ ತುಂಬ ಕುಂಕುಮ ಹಚ್ಕೊಂಡ. ಎಲ್ಲಾರು ನಗಾಕತ್ತರು, ಸಭಾದಾಗಿದ್ದವ್ರು ಅಷ್ಟರು ನಗಾಕತ್ತರು. ಯಾಕೆ ನಗಾಕತ್ತೀರಿ ಅಂತ ಕೇಳಿದವ ಹನುಮಪ್ಪ. ಏನು ಮೈ ತುಂಬ ಕುಂಕುಮ ಹಚ್ಕೊಂಡಿಲ್ಲ, ಎದ್ರ ಸಲುವಾಗಿ? ಇಲ್ಲ, ಮತ್ತ ನಾನು ಮಾತೆ ಸೀತೆಯನ್ನು ಕೇಳಿದೆ, ಸಿಂಧೂರ ಹಚ್ಕೊಳ್ಳೋದ್ರಿಂದ ಗಂಡ ಶ್ರೀರಾಮಚಂದ್ರ ಪತಿರಾಯ ಬಹಳ ಪ್ರೇಮಕ್ಕನಂತ ಮಾತೆ ಹೇಳಿದ್ಲು. ನನ್ನ ಮೇಲೂ ಪ್ರೇಮ ಆಗ್ಬೇಕು ಅಂತ, ನನ್ನ ಮೇಲೂ ಅವಂಗ ಹೆಚ್ಚು ಕಾಳಜಿ ಬರ್ಬೇಕು, ನನ್ನ ಮೇಲೂ ಕೂಡ ಅವಂಗ ಪ್ರೀತಿ ಹುಟ್ಬೇಕಂತ ಹೇಳಿ ನಾ ಮೈ ತುಂಬ ಹಚ್ಕೊಂಡೇನಿ ಅಂತ ಹೇಳಿದ್ನು. ಅದರರ್ಥ ಉತ್ತರ ಭಾರತದೊಳಗೆ ನೀವು ಹನುಮಪ್ಪನ ಮೂರ್ತಿ ಹಿಂಗ್ ಖಾಲಿ ಇರಂಗಿಲ್ಲ, ಪೂರ್ತಿ ಸಿಂಧೂರ ಲೇಪನದಿಂದ ಕೂಡಿರ್ತದ. ನಮ್ಮ ದಕ್ಷಿಣ ಭಾರತದ ತಂತ್ರಗಾರಿಕೆ ಬೇರೆ, ಅಧ್ಯಾತ್ಮದ ತಂತ್ರಗಾರಿಕೆ ಬೇರೆ, ಉತ್ತರ ಭಾರತದ ತಂತ್ರಗಾರಿಕೆ ಬೇರೆ. ದಕ್ಷಿಣಕ್ಕೆ ಹೆಂಗ್ ಬರ್ತೇವೆ? ದಾಕ್ಷಿಣಾತ್ಯ ಅಂತ, ಅದು ಉತ್ತರಾದಿತ್ಯ, ಈ ದಾಕ್ಷಿಣಾತ್ಯ. ಈ ದಕ್ಷಿಣಾದಿತ್ಯ ಪೂಜೆ ಪುನಸ್ಕಾರಗಳು ಇದು ವಿಭಿನ್ನ ಇರ್ತದೆ. ಇಲ್ಲಿಯ ಭಾಗದ ಪೂಜಾ ಪುನಸ್ಕಾರಗಳು, ವಿಧಿವಿಧಾನಗಳು ಬೇರೆ ರೀತಿ ಇರ್ತವೆ. ನಾವು ತಿಳ್ಕೋಬೇಕು, ಹಂಗಂದ್ರೆ ಭಕ್ತಿ ಅಂದ್ರೆ ಏನು? ಬಸವಣ್ಣನಿದ್ದ ನಿಜವಾದ ಭಕ್ತಿ ಇದ್ದನೋ ಹೆಂಗ? ಬಸವಣ್ಣನ ಏನಂತ ಕರೆದಾರ? ಭಕ್ತಿ ಭಂಡಾರಿ ಬಸವಣ್ಣ. ಕನಕದಾಸನ್ನ ಏನಂತ ಕರೆದ್ರು? ಭಕ್ತ ಕನಕದಾಸರು. ಭಕ್ತ ಅನ್ನೋದು ಶಬ್ದ ಏನೈತಲ್ಲ, ಬಹಳ ಕಷ್ಟದ ಕೆಲಸ. ಭಕ್ತಿ ಮಾಡೋದು ಇನ್ನೂ ಕಷ್ಟದ ಕೆಲಸ. ಬಸವಣ್ಣನ ಸ್ವತಃ ಹೇಳ್ತಾನ, ಭಕ್ತಿ ಇಲ್ಲದ ಬಡವ ನಾನಯ್ಯ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ. ಭಕ್ತಿನೇ ಇಲ್ಲ ನನ್ನ ಹತ್ರ, ಬಹಳ ಬಡತನ ಐತಿ. ನಾನು ಚೆನ್ನಯ್ಯನ ಮನೆಯಲ್ಲಿ ಬೇಡ್ಕೊಂಡೇನಿ, ಕಕ್ಕಯ್ಯನ ಮನೆಯಲ್ಲಿ ಬೇಡ್ಕೊಂಡೇನಿ, ಎಲ್ಲಾರ ಮನ್ಯಾಗ ಹೋಗಿ ಭಕ್ತಿ ಬೇಡ್ಕೊಂಡು ಬೇಡ್ಕೊಂಡು ನಾನು ನನ್ನ ಭಕ್ತಿ ಭಂಡಾರಿ ಅಂತ ಕರೀತಾರ ಅಂತ ಹೇಳ್ತಾರೆ. ಯಾಕಂದ್ರೆ ಭಕ್ತಿಯನ್ನು ಸುಲಭದ ಕೆಲಸ ಅಲ್ಲ. ಭಕ್ತಿ ಎಂಬುದು ಮಾಡಬಾರದು, ಹೋಗುತ್ತ ಕೊರೆಯುವುದು, ಬರುತ್ತ ಕೊರೆಯುವುದು, ಬಹಳ ಕಷ್ಟ ಅದು. ಭಕ್ತಿ ಕೆಲಸದಾಗ ತೊಡಗಿದರೆ ಬಹಳ ಸಂಕಷ್ಟಗಳನ್ನು ಎದುರಿಸಬೇಕಾಗ್ತದೆ. ನೀವು ಈ ಗುಡಿ ಹಿರಿಯರನ್ನು ಕೇಳ್ರಿ, ನೀವು ಇದನ್ನ ನಡೆಸ್ಬೇಕಂದ್ರೆ ಅಷ್ಟ ಇಷ್ಟ ಸಂಕಷ್ಟ ಇರಂಗಿಲ್ಲ. ಇಡೀ ಊರ್ ಜನ ಕೂಡಿರಿ ಅಂತ ಅವ್ರ ನೀರಾಗಿನ ಕಲ್ಲು ಎತ್ತಿಟ್ಟಂಗ ಆಕತೆ ಅವ್ರಿಗೆ. ಒಬ್ಬರ ಇಬ್ಬರ ನಾಲ್ಕ ಮಂದಿ ಕೂಡಿ ಮಾಡುವಂತದ್ದಲ್ಲ.
ಪ್ರತಿಯೊಬ್ಬರದು ಒಂದೊಂದು ಕೆಲಸ ಐತಿ, ಪ್ರತಿಯೊಬ್ಬರು ಒಂದೊಂದು ಸೇವಾ ಮಾಡ್ಬೇಕಾಕತ್ತೆ ಏನ್ರಿ? ಎರಡೆರಡು ಗುಂಪು ಇರ್ತಾವ ಒಂದೊಂದು ಊರಾಗ. ನಮ್ಮ ಗುಡೇನಕಟ್ಟಿ ಒಳಗೆ ಯಾವ ಗುಂಪುನೂ ಇಲ್ಲ, ಎಲ್ಲಾ ಗುಂಪು ಇದ್ದಿದ್ದು ಅದು ಭಕ್ತಿ ಗುಂಪು ಐತಿ ಅಂತ ತಿಳ್ಕೊಂಡಂಗ ಅನಿಸ್ತದೆ. ಸುತ್ತ 10 ಹಳ್ಳಿ ಅಡ್ಡಾಡಿ ನೋಡಿದ್ರ, ನಾ ಈ ಭಾಗದ ಬಹಳ ಅಡ್ಡಾಡ್ತೇನೆ, ಗುಂಪು ಇರ್ತಾವ. ಭಕ್ತಿ ವಿಷಯದಾಗ ಗುಂಪುಗಾರಿಕೆ ಚಲೋ. ಆದ್ರೆ ಇಲ್ಲಿ ಯಾವ್ದ ಮಠದಾಗ ಯಾವ್ದ ಗುಡಿಯಾಗ ಏನ ನಡೀಲಿ ಗುಂಪುಗಾರಿಕೆ ಇಲ್ಲ. ಹಾ, ಅವ್ರಿಗೆ ಸಹಾಯ ಮಾಡೋದು, ಅವ್ರಿಗೆ ಮದತ್ ಮಾಡೋದು, ಹಂಗ ಒಂದೇ ಇರ್ತದೆ. ಇಂತಹ ಸಂದರ್ಭದೊಳಗ ಒಂದು ಬೆಂಕಿ ಹಚ್ಚೋದಿರ್ತತಿ, ಒಂದು ಬೆಂಕಿ ಆರಿಸೋ ಗುಂಪು ಇರ್ತದೆ. ಬೆಂಕಿ ಹಚ್ಚೋರು ಒಂದ್ ಕಡೆ ಇರ್ತಾರ, ಬೆಂಕಿ ಆರಿಸೋರು ಒಂದ್ ಕಡೆ ಇರ್ತಾರ. ಒಂದು ಓಣೆ ಬೆಂಕಿ ಹತ್ತಿ ಬಿಟ್ಟೈತೆ. ಜನ ಕೊಡ ಬಕೆಟ್ ಕೊಡಪಾನ ನೀರ್ ತಗೊಂಡು ಆ ಬೆಂಕಿ ಆರ್ಸಕತ್ತಾರ. ಒಂದ್ ಸಣ್ಣ ಗುಬ್ಬಿ, ಅದು ಗುಬ್ಬಿ ಏನ್ ಮಾಡ್ತು, ಕೆರಿ ನೀರ ಕೆರಿಗೆ ಹೋಗ್ತತಿ, ಈಟ ಐತಿ, ಕೆರಿ ನೀರ್ ತಗೊಂಬಂದು ಆ ಬೆಂಕಿ ಯಾವಾಗ ಆರ್ಸಕ್ ಸಾಧ್ಯ ಆಕತ್ ನಿನಗ ಅಂತ ಹೇಳಿ ಕಾಗಿ ಅಂತ. ಅವಾಗ ಗುಬ್ಬಿ ಹೇಳ್ತಂತ, ಇಲ್ಲಪ್ಪ ಎರಡು ಗುಂಪದವ, ಬೆಂಕಿ ಹಚ್ಚೋರ್ದ ಒಂದ್ ಗುಂಪು ಐತಿ, ಬೆಂಕಿ ಆರ್ಸೋರ್ದ ಒಂದ್ ಗುಂಪು ಐತಿ. ನಾ ಸುಮ್ಮನೆ ಕುಂತ್ನಿ ಅಂದ್ರ ಬೆಂಕಿ ಹಚ್ಚೋರ್ ಗುಂಪನ್ಯಾಗ ಬಂದ್ಬಿಡ್ತೇನೆ, ಹಂಗಾಗ್ಬಾರ್ದಲ್ಲ, ನಾ ಬೆಂಕಿ ಆರ್ಸೋರ್ ಗುಂಪ್ನ್ಯಾಗ ಹೋಗ್ಬೇಕಂತ ಕೆರಿಗೆ ಹೋಗಿ ನೀರು ತಂದು ಬೆಂಕಿ ಆರ್ಸೋ ಕೆಲಸ ಮಾಡತ್ತೇನೆ. ಹಚ್ಚುವುದಾದರೆ ದೀಪ ಹಚ್ಚು, ಬೆಂಕಿಯನ್ನು ಹಚ್ಚಬೇಡ. ಹಚ್ಚುವುದಾದರೆ ದೀಪ ಹಚ್ಚು, ಬೆಂಕಿಯನ್ನು ಹಚ್ಚಬೇಡ. ಆರಿಸುವುದಾದರೆ ಬೆಂಕಿಯನ್ನು ಆರಿಸು, ದೀಪವನ್ನು ಆರಿಸಬೇಡ. ಯಾರ ಮನಿ ದೀಪ ಆರಿಸು ಕೆಲಸ ಮಾಡಬಾರದು. ಸಂಕಷ್ಟಗಳು ಯಾರಿಗಿಲ್ಲ, ಯಾರಿಗೆ ಬಿಟ್ಟಾವ ಹೇಳ್ರಿ ನೋಡೋಣ. ರಾಮ ಲಕ್ಷ್ಮಣರ ಗತೆ ದುಡಿದ್ರಂತಂದ್ರ ಆ ಮನೆ ಹಂಗ ಉಕ್ಕೇರ್ತದ ನೋಡ್ರಿ, ಉಕ್ಕೇರ್ತದ ಏರ್ತದ ಮ್ಯಾಲ. ರಾಮ ಲಕ್ಷ್ಮಣ ರೋಪಾದಿಗಳು. ಹಿಂಗ ಅಯೋಧ್ಯೆ ಬಿಟ್ಟು ಇವ್ರು ಹೊಂಟ್ರು ಕಾಡಿಗೆ. ಬಹಳ ಮಂದಿ ಅಯೋಧ್ಯೆಗೆ ಹೋಗಿರ ಅಂತ ಅನ್ಕೊಳ್ತೇನೆ. ಅಯೋಧ್ಯೆ ಮುಂದೆ ಒಂದು ನದಿ ಹರಿದೈತೆ, ಸರಿಯೂ ಅಂತ ಆ ನದಿ ಹೆಸರು, ಸರಿಯೂ ನದಿ. ಅದನ್ನು ದಾಟಬೇಕಾಗಿ ಬಂತು. ಅಲ್ಲಿ ಒಬ್ಬ ಅಂಬಿಗ ಶ್ರೀರಾಮಚಂದ್ರ ಪ್ರಭುಗಳನ್ನ ಸ್ಮರಣೆ ಮಾಡ್ಕೋತ ನಿಂತಿದ್ದ. ನಾ ಈಗ ಹೇಳ್ತೇನೆ, ತಾವು ಎಲ್ಲರೂ ಅನ್ಬೇಕು, ಯಾಕಂದ್ರೆ ಅವ ಪ್ರಿಯ ಯಾಕಂದ್ರ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಜೋರು ಹೇಳ್ಬೇಕಲ್ಲ.
ಅಂಜನಾದ್ರಿ ಒಳಗೆ ಕುಂತಾನವ, ಅಲ್ಲಿಗೆ ಹೋಗಿ ಮುಟ್ಟಬೇಕಲ್ಲ. ನಹಿ ಪ್ರಭು ಮೇರಾ ಏಕ್ ವಿನಂತಿ ಹೈ, ನಂದೊಂದು ಸಣ್ಣದ ವಿನಂತಿ. ಏನದು? ಏನೂ ಇಲ್ಲ, ನನ್ನ ದೋಣಿಯೊಳಗೆ ನೀವು ಪಾದವನ್ನ ಹಾಕದ ಸಂದರ್ಭದೊಳಗ ನನ್ನ ಅಂಗೈ ಒಳಗೆ ನಿಮ್ಮ ಪಾದ ಹಾಕಿ, ಎರಡನೇ ಪಾದ ದೋಣಿ ಒಳಗೆ ಇಡ್ರಿ. ರಾಮಂತನ ಐಸಾ ಕ್ಯೂ, ಹಂಗ್ಯಾಕೋ? ಹಂಗೇನೂ ಇಲ್ಲ, ನಿಮ್ಮ ಪಾದ ಸೋಂಕಿದಂತ ಕಲ್ಲು ಅಹಲ್ಯ ನಾರಿ ಆಗ್ಯಾವ. ನನ್ನ ದೋಣಿ ನಾರಿ ಅಲ್ಲಂದ್ರೆ ನನಗೆ ಉಣ್ಣಾಕ ಎಲ್ಲೈತಿ ದಾರಿ ಅಂದ. ಅದಕ್ಕೆ ನನ್ನ ಅಂಗೈಯೊಳಗೆ ತಾವು ಪಾದ ಹಾಕ್ರಿ, ಎರಡನೇ ಪಾದ ದೋಣಿ ಒಳಗೆ ಇಡ್ರಿ ಅಂತ ಹೇಳಿ. ಆಯ್ತು, ಪ್ರಭುಗಳು ಅವನ ಪಾದದೊಳಗೆ, ಅವನ ಅಂಗೈಯೊಳಗೆ ಪಾದ ಇಟ್ಟು ದೋಣಿ ಏರಿದ್ರು. ಮಾತೆ ಸೀತೆ ಕುಂತಲು, ಲಕ್ಷ್ಮಣ ಕುಂತ, ಹೊಂಟಿತ್ತು ದೋಣಿ. ನಡು ನದಿಗೆ ಬಂದು ಹೊಟ್ಲೆ ನಗಾಕತ್ತ ಬಿಟ್ಟು ನೋಡ್ರಿ, ಯಾರು ಅಂಬಿಗ ನಗಾಕತ್ತ. ಲಕ್ಷ್ಮಣನಿಗೆ ಬಹಳ ಸಿಟ್ಟು ಬಂದಂತ. ಯಾರ ರಾಮನ ಪಾದವನ್ನು ತನ್ನ ಅಂಗೈಯೊಳಗೆ ಹಿಡ್ಕೊಂಡನ ಅವ ದೊಡ್ಡವ ಅಕ್ಕನ ಅಂತ ತಿಳ್ಕೊಂಡ, ಅವ ದೊಡ್ಡವ ಅಕ್ಕನ. ದೋಣಿ ಮುಂದೆ ಹೋತು, ದಡ ಬಂತು, ಇಳಿಬೇಕಲ್ಲ. ಇಳಿಯುವಂತ ಸಂದರ್ಭದೊಳಗ ರಾಮ ಸೀತೆಗೆ ಸೊನ್ನೆ ಮಾಡ್ತಾನೆ, ಅವ ಒಂದ್ ಸ್ವಲ್ಪ ಏನ್ರ ಕೊಡು, ಈ ದೋಣಿಯಿಂದ ಅವನ ಪ್ರಪಂಚ ನಡೀತದ. ಆಕಿ ಒಂದು ಉಂಗುರ ಇಟ್ಕೊಂಡ್ ಬಂದಿದ್ಲ. ಎಲ್ಲಿ ಹೊಂಟಾಳ? ಎಲ್ಲಿ ಹೊಂಟಾಳ ಬೇಕಿ ಹೇಳ್ರಿ, ಎಲ್ಲಿ ಹೊಂಟಾಳ ಸೀತಾ? ಎಲ್ಲಿ ಹೊಂಟಾಳ? ವನವಾಸಕ್ಕೆ ಹೊಂಟ. ವನವಾಸಕ್ಕೆ ಹೋಗುವಾಗ ಉಂಗುರ ತಗೊಂಡು ಹೋಗುದ? ಉಂಗುರ ತಗೊಂಡು ಹೊಂಟಿದ್. ನೀವು ಒಯ್ತಿರ್ತೀರಿಲ್ಲ, ಮಣ್ಣು ಕೊಡುವ ಹೊತ್ನ್ಯಾಗೂ ಆಭರಣ ಹಾಕೊಂಡು ಹೋಗೋದು. ಏನು ಅದು ಕತಿ? ಒಬ್ಬ ಹೆಣ್ಮಗಳು ಗಂಡನ ಜೀವ ತಿಂದು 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 ಒಂದು ಮುಗುರತ್ ಮಾಡಿಸ್ಕೊಂಡಿದ್ರು. ಅವ ಕುಂತ್ರು ನಿಂತ್ರು ಒಂದ ಮಾತು.